ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಸೊ ನಿಮಗೆ ನೀವೆಲ್ಲ ಗೊತ್ತೈತಿ, ತಮ್ಮನೆಲ್ಲ ನೋಡೇ ಇದ್ದೀರಿ. ಸೊ ಫ್ರೆಂಡ್ಸ್, ನೀವೇನಾರು ಅರ್ನಿಂಗ್ ಅಪ್ಲಿಕೇಶನ್ ಹುಡ್ಕಾಡತ್ತಿದ್ರಪ್ಪ ಅಂದ್ರೆ, ಸರ್ಚ್ ಮಾಡತ್ತಿದ್ರಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ, ಗೂಗಲ್ದಾಗ, ಇನ್ಸ್ಟಾಗ್ರಾಮ್ನಾಗ. ಸೊ ಫ್ರೆಂಡ್ಸ್, ನೀವು ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಇವತ್ತು ನಾನು ನಿಮಗೆ ಒಂದು best earning application ತೊಗೊಂಬಂದನು. ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಏನೂ ಇಲ್ಲ ಅಂದ್ರೂ ಒಂದು ದಿನಕ್ಕೆ 100 ರೂಪಾಯಿ ಮಾತ್ರ ಪಡಿತೀರಿ. ನಿಮ್ಮ ಒಂದು ಕೆಪಾಸಿಟಿ ಎಷ್ಟೈತಿಲ್ಲ ಅಷ್ಟು ನೀವು ಅರ್ನಿಂಗ್ ಮಾಡ್ಬೋದು ಈ ಒಂದು ಅಪ್ಲಿಕೇಶನ್ದಾಗ. ಇದ್ರಾಗ ಯಾವುದೇ ಥರ ಇನ್ವೆಸ್ಟ್ಮೆಂಟ್ ಇಲ್ಲ, ಯಾವುದೇ ಥರ ದೋನ್ ನಂಬರ್ ಇಲ್ಲ, ಏನೂ ಕೂಡ ನೀವು ಅನ್ಕೊಂಡಂಗೆ ಇರೋ ಗೋಲ್ಮಾಲ್ ಅಂತೂ ಇಲ್ಲ ಇಲ್ಲ. ಈ ಒಂದು ಅಪ್ಲಿಕೇಶನ್ ಭಾಳ ಟ್ರಸ್ಟ್ಫುಲ್ ಐತಿ, ಜೆನ್ಯೂನ್ ಐತಿ. ನಾ ತೋರಿಸುವಂಥ ಪ್ರತಿಯೊಂದು ಅಪ್ಲಿಕೇಶನ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ಆಗಿರ್ಬೋದು, ಭಾಳ ಜೆನ್ಯೂನ್ ಆಗಿರ್ತಾವೆ. ನಿಮಗೆ ಇನ್ನೂ ಹೆಚ್ಚಿಗೆ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬೇಕಂದ್ರೆ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಆಗಿರ್ಬೋದು, ನನ್ನ ಒಂದು ಚಾನಲ್ದಾಗ ಆಗಿರ್ಬೋದು, ಪ್ರತಿಯೊಂದು ಅರ್ನಿಂಗ್ ಅಪ್ಲಿಕೇಶನ್ಗಳನ್ನ ಭಾಳ ಅಂದ್ರೆ ಭಾಳ ಮಾಡೀನಿ ವಿಡಿಯೋಗಳು, ಅವುಗಳ್ನ ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಅಪ್ಲಿಕೇಶನ್ ಬೆಂಕಿ ಐತಿ. ಅಪ್ಲಿಕೇಶನ್ ನಿಮ್ಗೆ ಏನೂ ಇಲ್ಲ, ಸ್ಟಾರ್ಟಿಂಗ್ ಬರೀ ಒಂದು ನಿಮ್ಮ ಒಂದು ನಂಬರ್ ಹಾಕೋದು, ಒಂದು ಪಾಸ್ವರ್ಡ್ ಸೆಟ್ ಮಾಡೋದು, ಮುಗೀತೆ. ಇನ್ವೈಟ್ ಕೋಡ್ ನಮ್ಮದು ಆಟೋಮೆಟಿಕ್ಲಿ ಅಲ್ಲಿ ಬಂದು ಆ್ಯಡ್ ಆಗಿರ್ತೈತಿ. ಆ್ಯಡ್ ಆಗಲಿಲ್ಲಪ್ಪ ಅಂದ್ರೆ ಅದನ್ನು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ದಾಗ. ಅದನ್ನು ಹೋಗ್ಬಿಟ್ಟು ನೀವು ಹೆಂಗಿದ್ದಂಗೆ ಅದನ್ನು ಫಿಲ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ 5ರಿಂದ 10 ರೂಪಾಯಿ ಕಮಿಷನ್ ಬರ್ತೈತಿ. ಅಂದ್ರೆ ನಿಮಗೆ ನಾನು ರೆಫರಲ್ ಕೋಡ್ ಹಾಕೋದ್ರಿಂದ 5ರಿಂದ 10 ರೂಪಾಯಿ ಕಮಿಷನ್ ಬರ್ತೈತಿ. ಮತ್ತು ನೀವು ಇದ್ರೊಳಗೆ 2-3 ಥರ ಅರ್ನಿಂಗ್ಸ್ ಮಾಡ್ಬೋದು, ಒಂದೇ ಥರ ಅರ್ನಿಂಗ್ಸ್ ಇಲ್ಲ ಇದ್ರಾಗ. ನಾನು ನಿಮ್ಗೆ ಬೆಸ್ಟ್ ಪಾರ್ಟ್ನ ಹೇಳ್ಕೊಡ್ತೀನಿ ಅರ್ನಿಂಗ್ ಒಳಗೆ. ಅದೊಂದೇ ಮಾಡಿರಿ ನೀವು ಸಾಕು, ನೀವು 100 ರೂಪಾಯಿ ಮಾತ್ರ ದಿನಕ್ಕೆ ಆರಾಮಾಗಿ ಪಡಿತೀರಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ನೀವು ಡಿಸ್ಕ್ರಿಪ್ಷನ್ ಇಟ್ಟಿರುವಂಥ ಲಿಂಕನ್ನ ನೀವು ಓಪನ್ ಮಾಡಿರಿ. ಡಿಸ್ಕ್ರಿಪ್ಷನ್ದಾಗ ನಾ ಇಟ್ಟಿರುವಂಥ ಲಿಂಕನ್ನ ನೀವು ಓಪನ್ ಮಾಡಿಬಿಟ್ಟು ಡೈರೆಕ್ಟಾಗಿ ಓಪನ್ ಮಾಡಿರಿ. ಸೊ ಫ್ರೆಂಡ್ಸ್, ಡೈರೆಕ್ಟಾಗಿ ಓಪನ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಫಸ್ಟಿಗೆ ನಿಮ್ಗೆ ಹಿಂಗೆ ತೋರ್ಸಂಗಿಲ್ಲ. ನಿಮ್ಗೆ ಯಾವ ಥರ ತೋರಿಸ್ತಾರಪ್ಪ ಅಂದ್ರೆ ನಿಮ್ಮ ಒಂದು ನಂಬರ್, ನಿಮ್ಮ ಒಂದು ಪಾಸ್ವರ್ಡ್ ಸೆಟ್ ಮಾಡೋದು, ಅಲ್ಲಿ ಒಂದು ಕನ್ಫರ್ಮ್ ಪಾಸ್ವರ್ಡ್, ಅದ್ರ ಕೆಳಗೆ ಇನ್ವೈಟ್ ಕೋಡ್ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ ನಂಬರ್ ಹಾಕಿ ಪಾಸ್ವರ್ಡ್ನ ಸೆಟ್ ಮಾಡ್ಕೊಂಡು ನೀವು ಕನ್ಫರ್ಮ್ ಕೊಟ್ಟಿರಪ್ಪ ಅಂದ್ರೆ, ಸಬ್ಮಿಟ್ದಾಗ ಕೊಟ್ಟಿರಪ್ಪ ಅಂದ್ರೆ ಡೈರೆಕ್ಟಾಗಿ ಒಂದು ಪೇಜ್ ಓಪನ್ ಆಗೈತಿ. ಅದ ಪೇಜ ಇದೆ, ಈ ಒಂದು ಪೇಜ ಓಪನ್ ಆಗೈತಿ. ಸೊ ಫ್ರೆಂಡ್ಸ್, ಇದ್ರೊಳಗೆ ನೀವು ಒಂದು 4ರಿಂದ 5 ಥರ ಅರ್ನಿಂಗ್ಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಭಾಳ ಈಸಿ ಆಗುವಂಥ ಅಪ್ಲಿಕೇಶನ್ ಐತಿ. ಕರೆಕ್ಟಾಗಿ ನೋಡಿರಿ, ಒಟ್ಟ ಗಮನ ಹರಿಸ್ರಿ ನಾ ಹೇಳುವಂಥ ಒಂದು ಸ್ಪೀಚಿಗೆ. ಸೊ ಫ್ರೆಂಡ್ಸ್, ಇದ್ರೊಳಗೆ ನೀವು 2ರಿಂದ 3 ಥರ ಅರ್ನಿಂಗ್ಸ್ ಮಾಡ್ಬೋದು. ನಾ ಕೂಡ ಇದೇ ಒಂದು ಅಪ್ಲಿಕೇಶನ್ ಈಗ ತಾನೇ ಜಸ್ಟ್ ಓಪನ್ ಮಾಡೀನಿ. ನಾನು ಕೂಡ 1 ರೂಪಾಯಿನೂ ಅರ್ನಿಂಗ್ಸ್ ಮಾಡಿಲ್ಲ. ಆದ್ರೆ ಈಗ ಒಂದು ಮಾತ್ರ ಟ್ರೆಂಡಿಂಗ್ನಾಗ ಐತಿ ಒಂದು ಅಪ್ಲಿಕೇಶನ್, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ ನಿಮಗೆ ಫಸ್ಟಿಗೆ ಅಂದ್ರೆ ಇನ್ನು ರೀಚಾರ್ಜ್ ಮಾಡಿಸಿ ಅರ್ನಿಂಗ್ ಮಾಡ್ತಂದ್ರೆ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾ ಹೇಳೋದು ಕನ್ಫರ್ಮಾಗಿ ತಿಳ್ಕೊರಿ, ಕರೆಕ್ಟಾಗಿ ತಿಳ್ಕೊರಿ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ರೀಚಾರ್ಜ್ ಮಾಡಿಸಿ ನೀವು ಅರ್ನಿಂಗ್ಸ್ ಮಾಡ್ತಾ ಅಂದ್ರೆ ಡಬಲ್ ಅರ್ನಿಂಗ್ಸ್ ಆಕೈತಿ. ಇಲ್ಲಪ್ಪ ನಾವು ಆರಾಮಾಗಿ ಸಿಂಪಲ್ಲಾಗಿ ರೆಫರ್ ಮಾಡ್ಕೋತಾ ಇವತ್ತ ಗೇಮ್ ಮಾಡ್ಕೋತಾ ಅರ್ನಿಂಗ್ ಮಾಡ್ತೀವಿ ಅಂದ್ರೆ ನಡಿತೈತಿ. ಅದು ಒಂದು ಅರ್ನಿಂಗ್ ಐತಿ ಇದ್ರಾಗ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ರೀಚಾರ್ಜ್ ಮಾಡ್ಸೋದು ಹೇಳ್ತೀನಿ. ಯಾರೆಲ್ಲ ರೀಚಾರ್ಜ್ ಮಾಡಿಸಿ ಅರ್ನಿಂಗ್ಸ್ ಮಾಡ್ಬೇಕಾದ್ರೆ ಅನ್ಕೊಂಡ್ರಿಲ್ಲ, ಇಲ್ಲಿ ಮ್ಯಾಲೆ ನೋಡ್ಬೋದು ನೀವು, ರೀಚಾರ್ಜ್ ಅಂತ ಒಂದು ಆಪ್ಷನ್ ಐತ್ಲೆ.
ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ನೀವು ನೋಡ್ಬೋದು 350 ಕೊಟ್ಟಾನ. ಸೊ ಫ್ರೆಂಡ್ಸ್, ನೀವು ಈ ಒಂದು ಅಮೌಂಟ್ನ ಇಟ್ಕೊಂಡು ನೀವು ರಿಚಾರ್ಜ್ ಮಾಡಿಸಿ. ಸೊ ಫ್ರೆಂಡ್ಸ್, ನೀವು ಡೈಲಿ ಇಲ್ಲಾಂದ್ರೂ ಒಂದು 5ರಿಂದ 10 ರೂಪಾಯಿನ ನೀವು ಡೈಲಿ ಪಡ್ಕೊಂಡು ಲಾಗಿನ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಬೋದು. ಯಾವ ಥರ ಲಾಗಿನ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡೋದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಏನು ರಿಚಾರ್ಜ್ ಮಾಡಿಸ್ತಿರ್ಲೆ, ರಿಚಾರ್ಜ್ ಮಾಡಿಸಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಆಪ್ಷನ್ ಕೊಟ್ಟಾನ, ಟಾಸ್ಕ್ ರಿವಾರ್ಡ್ ಕೊಟ್ಟಾನು ಮತ್ತು ಇಲ್ಲಿ ಚೆಕ್ ಇನ್ ಅಂತ ಕೊಟ್ಟಾನ. ಸೊ ಫ್ರೆಂಡ್ಸ್, ಟಾಸ್ಕ್ ರಿವಾರ್ಡ್ ಕೊಟ್ಟಿರ್ತಾನಲ್ಲ, ಅಲ್ಲಿ ನೀವು ಬರ್ಬೇಕು. ನೀವು ಏನು ರಿಚಾರ್ಜ್ ಮಾಡಿಸ್ತಿರ್ಲೆ, ಇಲ್ಲಿ ನಿಮಗೆ ಡೈಲಿ ಇಲ್ಲಾಂದ್ರೂ ನಿಮ್ಗೆ 20 ರೂಪಾಯಿ ಸಿಗುತ್ತೆ ನಿಮ್ಗೆ. ಇಲ್ಲಿ ನೀವು ಡೈಲಿ 20 ರೂಪಾಯಿ ನೀವು ಇಲ್ಲಿ ಪಡ್ಕೋತೀರಿ. ಅಂದ್ರೆ ನೀವು ಯಾವಾಗ ಪಡ್ಕೋತೀರಪ್ಪ ಅಂದ್ರೆ ನೀವು ರಿಚಾರ್ಜ್ ಮಾಡಿಸಿದ ಮೇಲೆ. ರಿಚಾರ್ಜ್ ಅಂದ್ರೆ ಏನು, ಇನ್ವೆಸ್ಟ್ ಮಾಡ್ಬೇಕು. ಇನ್ವೆಸ್ಟ್ ಬ್ಯಾಡಪ್ಪ ಅಂದ್ರೆ ಅದಕ್ಕೊಂದು ಅರ್ನಿಂಗ್ಸ್ ಐತಿ, ಅದನ್ನ ಇಕ್ಕಟ್ಟು ಹೇಳ್ತೀನಿ. ಇನ್ನು ಎರಡನೇದು, ಯಾರು ರಿಚಾರ್ಜ್ ಮಾಡಿಸ್ತಾರಲ್ಲ, ಇನ್ವೆಸ್ಟ್ ಮಾಡ್ತಾರಲ್ಲ ಅಮೌಂಟ್ನ, ಅವರಿಗೆ ನಾವು ಇಲ್ಲಿ ಚೆಕ್ಕಿನ್ ಅಂತ ಕೊಟ್ಟಿರ್ತೀವಿ. ಚೆಕ್ಕಿನ್ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದನೇ ದಿನಕ್ಕೆ 1 ರೂಪಾಯಿ ಕೊಡ್ತಾನೆ, ಎರಡನೇ ದಿನಕ್ಕೆ 2 ರೂಪಾಯಿ ಕೊಡ್ತಾನೆ, ಮೂರನೇ ದಿನಕ್ಕೆ 2 ರೂಪಾಯಿ ಕೊಡ್ತಾನೆ, ನಾಲ್ಕನೇ ದಿನಕ್ಕೆ 2 ರೂಪಾಯಿ ಕೊಡ್ತಾನೆ. ಹಂಗೆ ಕಂಟಿನ್ಯೂ ಒಂದು ವಾರ ಮಟ್ಟ ನಿಮ್ಗೆ ಹಿಂಗೆ ಡೈಲಿ ಇಲ್ಲಾಂದ್ರೆ 2 ರೂಪಾಯಿ, 3 ರೂಪಾಯಿ, 1 ರೂಪಾಯಿ ಹಿಂಗೆ ಹತ್ತಿರ್ತೈತಿ. ಅಂದ್ರೆ ಏನು, ಇದು ಪರ್ಮನೆಂಟ್ ಇದು, ಇದು ಲೈಫ್ ಟೈಮ್ ಅರ್ನಿಂಗ್ಸ್ ಇದು. ಒಂದು ವಾರ ಅಂದ್ರೆ ಒಂದು ವಾರ ಇರಂಗಿಲ್ಲ, ಒಂದು ವಾರ ಲಾಸ್ಟ್ ಎಂಡಿಗೆ ಒಂದು ಗಿಫ್ಟ್ ಕೊಡ್ತಾನೆ. ಆ ಒಂದು ಗಿಫ್ಟ್ನ ನೀವು ಅದ್ರೊಳಗೆ 50ರಿಂದ 50 ರೂಪಾಯಿನೂ ಇರ್ಬೋದು, 100 ರೂಪಾಯಿನೂ ಇರ್ಬೋದು, 20 ರೂಪಾಯಿನೂ ಇರ್ಬೋದು. ಒಟ್ಟು ಏನು ಒಂದು ಸ್ವಲ್ಪ ದೊಡ್ಡ ಅಮೌಂಟ್ ಇರ್ತೈತಿ, ಒಂದು ದೊಡ್ಡ ಮಟ್ಟದ ಒಂದು ಗಿಫ್ಟ್ ಕೊಡ್ತಾನೆ ಲಾಸ್ಟ್ ವೀಕಿಗೆ. ಸೊ ಫ್ರೆಂಡ್ಸ್, ನೀವು ಡೈಲಿಯಾಗಿ ಇದನ್ನು ಲೈಫ್ ಟೈಮ್ ಅರ್ನಿಂಗ್ಸ್ ಮಾಡ್ಬೋದು. ಯಾರು ಮಾಡ್ಬೋದು ಅಂದ್ರೆ ಆಗಲೇ ಹೇಳಿದಂಗೆ ನೀವು ಯಾರ್ಯಾರೆಲ್ಲ ಇದ್ರೊಳಗೆ ಇನ್ವೆಸ್ಟ್ ಮಾಡ್ತಿರ್ಲಿ ಅವರು. ಸೊ ಫ್ರೆಂಡ್ಸ್, ನಾವು 1 ರೂಪಾಯಿನೂ ಹಾಕಂಗಿಲ್ಲ, ನಂಗೆ ಹಂಗೆ ಅರ್ನಿಂಗ್ಸ್ ಆಗೋದಿದ್ರೆ ಹೇಳ್ರಿ ಅಂತ ಅಂದ್ರೆ ನಿಮಗೂ ಕೂಡ ಅರ್ನಿಂಗ್ಸ್ ಐತಿ. ಯಾವ ಥರ ಅರ್ನಿಂಗ್ಸ್ ಐತಿ ಅನ್ನೋದು ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ಗೇಮ್ಗಳು ಕೊಡ್ತಾನೆ, ನೀವು ಇಲ್ಲಿ ಗೇಮ್ಗಳನ್ನ ಆಡಿ ನೀವು ಅರ್ನಿಂಗ್ಸ್ ಮಾಡ್ಬೋದು. ಇಲ್ಲಿ ಲೂಡೋ ಆಡೋದು, ಸ್ಪಿನ್ ಮಾಡೋದು, ಕ್ಯಾಶ್ ಕಾರ್ಡ್ ಆಡೋದು, ಬಬಲ್ಸ್ ಆಡೋದು, ಫಾಸ್ಟ್ ಪೆರಿಟಿ ಆಡೋದು, ಈ ಥರ ಇದನ್ನು ಕೂಡ ನೀವು ಮಾಡ್ಬೋದು. ಇದು ಕೂಡ ನಿಮ್ಮ ಅರ್ನಿಂಗ್ಸ್. ಸೊ ಫ್ರೆಂಡ್ಸ್, ಇದ್ರೊಳಗೆ ಇನ್ನೂ ಒಂಥರ ಅರ್ನಿಂಗ್ಸ್ ಬರ್ತೈತಿ. ಇನ್ನೂ ಒಂಥರ ಅರ್ನಿಂಗ್ಸ್ ಯಾವುದಪ್ಪ ಅಂದ್ರೆ ರೆಫರ್ ಮಾಡೋದು, ಅಂದ್ರೆ ಇನ್ವೈಟ್ ಮಾಡೋದು. ಸೊ ಫ್ರೆಂಡ್ಸ್, ಇನ್ವೈಟ್ ಯಾವ ಥರ ಮಾಡೋದಪ್ಪ ಅಂದ್ರೆ ಇಲ್ಲಿ ಕೆಳಗೆ ಇಲ್ಲಿ ಆಪ್ಷನ್ ಕೊಟ್ಟಿರ್ತಾನೆ ನೋಡ್ಬೋದು, ಇನ್ವೈಟ್ ಅಂತೇಳಿ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಮೈ ಲಿಂಕ್ ಅಂತೇಳಿ ಕೊಟ್ಟಿರ್ತಾನೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಕಾಪಿ ಮಾಡ್ಕೋಬೇಕು. ನೀವು ಕಾಪಿ ಮಾಡ್ಕೊಂಡು ನೀವು ವಾಟ್ಸಪ್ನ್ಯಾಗಾರ ಅಥವಾ ಇನ್ಸ್ಟಾಗ್ರಾಮ್ನ್ಯಾಗಾರ ಎಲ್ಲಾರ ಟೆಲಿಗ್ರಾಮ್ನ್ಯಾಗಾರ ನೀವು ಇದನ್ನು ಸೆಂಡ್ ಮಾಡಿಬಿಡೋದು. ಅಂದ್ರೆ ನೀವು ಒಂದು ಫ್ರೆಂಡ್ಸ್ಗಳಿಗೆ ನೀವು ಇದನ್ನು ಸೆಂಡ್ ಮಾಡೋದು, ಅವರು ಆ ಒಂದು ಲಿಂಕಿಂದ ಏನೋ ಒಂದು ಡೌನ್ಲೋಡ್ ಮಾಡಿದ್ರಪ್ಪ ಅಂದ್ರೆ, ಆ ಒಂದು ಅಪ್ಲಿಕೇಶನ್ ಲಾಗಿನ್ ಆದ್ರಪ್ಪ ಅಂದ್ರೆ, ಆ ಒಂದು ವೆಬ್ಸೈಟಿಗೆ ಲಾಗಿನ್ ಆದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಆಟೋಮೆಟಿಕ್ಲಿ ನಿಮಗೆ 20 ರೂಪಾಯಿ ಜನ್ರೇಟ್ ಆಕೈತಿ. ಸೊ ಫ್ರೆಂಡ್ಸ್, ಇದ್ರೊಳಗೆ ಎರಡು ಥರ ಕೊಟ್ಟಾನು ಅರ್ನಿಂಗ್ಸ್. ಚೈನ್ ಸಿಸ್ಟಮ್ ಒಂದು ಐತಿ. ಇನ್ನು ಅವ್ರು ಇನ್ವೆಸ್ಟ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಎಕ್ಸ್ಟ್ರಾ ಕಮಿಷನ್ ಅಂತೇಳಿ ಬರ್ತೈತಿ ಮಾತು ಬೇರೆ. ಸೊ ಫ್ರೆಂಡ್ಸ್, ಇದ್ರೊಳಗೆ 2ರಿಂದ 3 ಥರ ಅರ್ನಿಂಗ್ಸ್ ಐತಿ ಇನ್ವೈಟ್ ಮಾಡೋದ್ರೊಳಗೆ. ಕರೆಕ್ಟಾಗಿ ನೀವು ತಿಳ್ಕೊಂಬಿಟ್ಟು ರೆಫರ್ ಮಾಡಿರಿ. ಮತ್ತು ನೀವು ಇನ್ನೊಂದು ಹೇಳ್ಬೇಕು, ಇದನ್ನು ನೀವು ಅಪ್ಲಿಕೇಶನ್ ಆಗಿ ವರ್ಕ್ ಮಾಡ್ಬೋದು. ಡೈರೆಕ್ಟಾಗಿ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗೈತಿ, ಅಪ್ಲಿಕೇಶನ್ ಯೂಸ್ ಮಾಡ್ಬೋದು. ಮಾಡ್ತನಂದ್ರೆ ಭಾಳ ಈಸಿ, ಯಾಕಂದ್ರೆ ಯೂಸ್ ಮಾಡೋಕೆ ಒಂಥರ ಯೂಸ್ಫುಲ್ ಆಗೈತಿ.
ಸೊ ಫ್ರೆಂಡ್ಸ್, ಇದೇನಾಗಿತ್ತಿಲ್ಲ, ಈ ಒಂದು ಏನು ಹೇಳಿಲ್ಲ, ಈ ಒಂದು ಅಪ್ಲಿಕೇಶನ್, ಈ ಒಂದು ವೆಬ್ಸೈಟ್ ಬಗ್ಗೆ. ಇದು ಅರ್ನಿಂಗ್ಸ್ ಒಳಗೆ ಇತ್ತೀಚೆಗೆ ಬಂದದ್ರೊಳಗೆ ಭಾಳ ಇಷ್ಟ ಆಗುವಂಥ ಅರ್ನಿಂಗ್ ಅಪ್ಲಿಕೇಶನ್ ನನಗೆ. ಮತ್ತು ನಿಮಗೂ ಕೂಡ ಭಾಳ ಇಷ್ಟ ಆಗೈತೆ. ಯಾಕಪ್ಪ ಅಂದ್ರೆ ಇಷ್ಟು ಈಸಿ ಆಗುವಂಥ ಅರ್ನಿಂಗ್ಸ್ ಯಾರೂ ಹೇಳಂಗಿಲ್ಲ. ಅಂದ್ರೆ ಪ್ಯಾನ್ ಕಾರ್ಡ, ಆಧಾರ್ ಕಾರ್ಡ ಏನೂ ಕೊಡಂಗಿಲ್ಲ. ನೀವು ಇನ್ವೆಸ್ಟ್ ಮಾಡ್ಬೋದು, ಇನ್ವೆಸ್ಟ್ ಮಾಡ್ದೇ ಇರ್ಬೋದು, ಹಂಗೆ ಅರ್ನಿಂಗ್ಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಹೆಂಗೆ ಅನ್ಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಎಂಥದ best earning application ಆಗಿರ್ಬೋದು, ಬೇರೆ ಬೇರೆ ಏನೋ ಒಂದು ಅಪ್ಡೇಟ್ ಆಗಿರ್ಬೋದು, ನನ್ನ ಚಾನಲ್ದಾಗ ಆಗಾಗ ಅಪ್ಲೋಡ್ ಆಗಿರ್ತಾವೆ. ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.